ರೀತಿಯಾಗಿ ಯಕ್ಷಗಾನದಲ್ಲಿ ತೊಡಗಿಸಿಕೊಂಡಿರುವಂತಹ ಅನೇಕರಲ್ಲಿ ಇವರು ಕೂಡ ಒಬ್ಬರು ಹಾಗೂ ಯುವ ಪ್ರಸಂಗಕರ್ತರು ಕೂಡ ಹೌದು. ಇವರು ಅನೇಕ ಪ್ರಸಂಗಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಕೆಲವು ಅಂತಂದ್ರೆ ಇದೇ ನಮ್ಮ ಸಾಲಿಗ್ರಾಮ ಮೇಳದಲ್ಲಿ ಪ್ರದರ್ಶನಗೊಂಡಂತಹ ಎರಡು ಪ್ರಸಂಗಗಳು. ಒಂದು ಕಸ್ತೂರಿ ತಿಲಕ ಎನ್ನುವಂಥದ್ದು ಹಾಗೂ ಪುಷ್ಪಚಂದನ ಎನ್ನುವಂತಹ ಎರಡು ಪ್ರಸಂಗಗಳು. ಹಾಗೆಯೇ ಕಳೆದ ವರ್ಷ ಮಂದಾರ್ತಿಯ 5 ಮೇಳಗಳಲ್ಲಿ ಪ್ರದರ್ಶನಗೊಂಡು ಜನಮನ್ನಣೆ ಗಳಿಸಿಕೊಂಡು ಇಂದಿಗೂ ಕೂಡ ಈ ವರ್ಷವೂ ಕೂಡ ಪ್ರದರ್ಶನಗೊಳ್ಳುತ್ತಿರುವಂತಹ ಪ್ರಸಂಗ ಮಾತೆ ಮಂದಾಕಿನಿ ಎನ್ನುವಂಥದ್ದು. ಆ ಪ್ರಸಂಗದ ಕರ್ತೃ ಇವರೇ, ನಮ್ಮ ನಂದೀಶ್ ಶೆಟ್ಟಿ ಬಿಲ್ಲಾಡಿ ಅವರು. ಅದಲ್ಲದೆ ನಮ್ಮ ಯಜಮಾನರಾದಂತಹ ಕಿಶನ್ ಹೆಗಡೆ ಅವರ ಮತ್ತೊಂದು ಮೇಳವಾದ ಸೌಕೂರು ಮೇಳ, ಆ ಮೇಳದಲ್ಲಿ ಈ ವರ್ಷ ಪ್ರದರ್ಶನಗೊಳ್ಳುತ್ತಿರುವಂತಹ ಪ್ರಸಂಗ ಕುಲದೇವತೆ ಎನ್ನುವಂಥದ್ದು. ಆ ಪ್ರಸಂಗದ ಕರ್ತೃ ಕೂಡ ನಂದೀಶ್ ಶೆಟ್ಟಿ ಬಿಲ್ಲಾಡಿ ಅವರೇ. ಹೀಗೆ ಅನೇಕ ಪ್ರಸಂಗಗಳನ್ನು ಅವರು ರಚಿಸಿ ಪ್ರದರ್ಶನಗೊಳಿಸಿದ್ದಾರೆ ಕೂಡ. ಸೊ ಹಾಗಾಗಿ ಅವರೆಲ್ಲರಿಗೂ, ಅವರಿಗೆ ನಮ್ಮೆಲ್ಲರ ಪರವಾಗಿ ನಿಮ್ಮದೊಂದು ಜೋರಾದ ಚಪ್ಪಾಳೆಯನ್ನ ಬಯಸ್ತಿದ್ದೇವೆ. ಹಾಗೆ ಇಂದಿನ ಪ್ರಸಂಗದ ಕುರಿತಾಗಿ ಎರಡು ಮಾತನ್ನ ಅವರು ಆಡಬೇಕು.